Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಮೊಟ್ಟೆ ಮಸಾಲ ಹಾಗೂ bitrot chapati ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ಮೊಟ್ಟೆನ ಬೇಯೋಕೆ ಇಟ್ಕೊಂಡಿದ್ದೀನಿ. ನಂತರ ಬೀಟ್ರೋಟ್ ಕಟ್ ಮಾಡಿಕೊಂಡು ಬೀಟ್ರೋಟ್ನ ಮಿಕ್ಸಿ ಮಾಡಿಕೊಂಡು ನಂತರ ಒಂದು ಕಪ್ ಗೋಧಿ ಹಿಟ್ಟಿಗೆ ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಬೀಟ್ರೋಟ್ನ ಕೂಡ ಶೋಧಿಸ್ಕೊಂಡಿದ್ದೀನಿ. ಶೋಧಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಮನೇಲಿ ಒಬ್ಬೊಬ್ಬರು ಬೀಟ್ರೋಟ್ ತಿನ್ನಲಿಲ್ಲ ಥರ ಇರ್ತಾರೆ, ಅವರಿಗೆ bitrot chapati ಮಾಡಿದ್ರೆ ಇದು bitrot chapati ಅಂತ ಗೊತ್ತೇ ಆಗೋದಿಲ್ಲ, ಆರಾಮಾಗಿ ತಿಂತಾರೆ. ಹಿಟ್ಟು ಕೂಡ ಬೇಗನೆ ಕಲಸಿಟ್ಕೊಂಡಿದ್ದೀನಿ. ಮೊಟ್ಟೆ ಮಸಾಲ ಮಾಡೋಷ್ಟೊತ್ತಿಗೆ ಚಪಾತಿ ಹಿಟ್ಟು ಕೂಡ ನೆನೆಯುತ್ತೆ ಅಂತೇಳಿ. ನಂತರ ಮೊಟ್ಟೆ ಮಸಾಲ ಮಾಡೋದಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ನಂತರ ಬಾಣಲೆ ಕೂಡ ಕಾದಿದೆ. ನಂತರ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಎಣ್ಣೆ ಕಾದಾದ ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಎರಡು ಲವಂಗ ಕೂಡ ಸೇರಿಸ್ಕೊಂಡು ನಂತರ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಗುಂಟೂರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಒಂದು ಸಲ ಫ್ರೈ ಮಾಡ್ಕೊಬೇಕು. ನಂತರ ಗೋಡಂಬಿ ಕೂಡ ಸೇರಿಸ್ಕೊಂಡು ಒಂದು ಟೊಮೊಟೊ, ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಒಂದು ಸಲ ಕೈ ಆಡಿಸಿದ್ರೆ ಫ್ರೈ ಆಗಿಬಿಡುತ್ತೆ. ನಂತರ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಬೇಕು ಮಸಾಲೆನ. ನಂತರ ಸ್ಟವ್ ಹಚ್ಬಿಟ್ಟು ಮೊಟ್ಟೆ ಮಸಾಲೆಗೆ ಅದೇ ಬಾಣಲೆನ ಇಟ್ಕೊಂಡು ನಂತರ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡು ಎಣ್ಣೆ ಕಾದಾದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆ ಕೂಡ ಸೇರಿಸ್ಕೊಬೇಕು. ಮಸಾಲೆಯಲ್ಲೇ ಎಣ್ಣೆ ಎಣ್ಣೆಲೇ ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಹಾಗೇ ಆವಾಗ ಹಸಿ ವಾಸನೆ ಇರೋದಿಲ್ಲ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ನಂತರ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಬೇಕು. ನಾನಿಲ್ಲಿ ಒಂದು ಕಪ್ ಕಾಯಿ ತುರಿ ತಗೊಂಡು ಮಿಕ್ಸಿ ಮಾಡಿಕೊಂಡು ಕಾಯಿ ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಆಗೋಷ್ಟು, ಅರ್ಧ ಲೋಟ ಆಗೋಷ್ಟು ನೀರು ಕೂಡ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಕೈ ಆಡಿಸ್ಕೊಬೇಕು. ಮೊಟ್ಟೆ ಮಸಾಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗಾಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಅನ್ನ ಆಗಿರ್ಬೋದು, ಮುದ್ದೆಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿತ್ತು ಅಂತೇಳಿ ಕಮೆಂಟ್ ಮಾಡಿ. ಈಗ ಮಸಾಲೆ ಕೂಡ ಕುದೀತಿದೆ. ಈ ಹಂತದಲ್ಲೇ ಒಂದು ಮೊಟ್ಟೆನ ಒಡೆದು ಹಾಕ್ಕೊತಾ ಇದ್ದೀನಿ, ಮತ್ತು ಇನ್ನೊಂದು ಮೊಟ್ಟೆ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಎರಡು ಮೊಟ್ಟೆ ಬೇಯಿಸಿಟ್ಕೊಂಡಿದ್ನಲ್ಲ, ಆ ಮೊಟ್ಟೆ ಕೂಡ ನೀ ಸಣ್ಣದಾಗಿ ತುರಿತಿದ್ದೀನಿ. ತುರಿದು ಹಾಕ್ಕೊಬೇಕು ಮೊಟ್ಟೆ ಕೂಡ. ಆವಾಗ ತಿನ್ನೋದಕ್ಕೆ ಮೊಟ್ಟೆ ಬಾಯಿ ಬಾಯಿಗೆ ಸಿಗುತ್ತೆ, ಆವಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಎರಡು ಮೊಟ್ಟೆನ ತುರಿದಿದ್ದೀನಿ. ನೀವು ನಿಮಗೆ ಎಷ್ಟು ಮೊಟ್ಟೆ ಬೇಕಾಗುತ್ತೋ ಅಷ್ಟು ತುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ.
ಮೊಟ್ಟೆ ತುರಿದಿದ ನಂತರ ಒಂದು ಐದು ನಿಮಿಷ ಹೀಗೆ ಬಿಸಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೀವು ನೋಡ್ಬೋದು, ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂದಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ನಂತರ ಇದು ಕಾಂಬಿನೇಷನ್ ಆಗಿ ನಾನು bitrot chapati ಕೂಡ ಮಾಡಿಟ್ಕೊಂಡಿದ್ದೆ. ಯಾವಾಗಲೇ ನೆನೆಸಿಟ್ಕೊಂಡಿರೋ ಚಪಾತಿ ಹಿಟ್ಟು ಕೂಡ ತುಂಬಾ ಸ್ಮೂತಾಗಿ ನೆಂದಿತ್ತು. ಇವಾಗ ಚಪಾತಿ ಹಿಟ್ಟು ಕೂಡ ನಾದ್ಕೊಂಡು ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ. ಚಪಾತಿ ಕೂಡ ಸುಟ್ಕೊತಾ ಇದ್ದೀನಿ. ಚಪಾತಿ ಅಂತೂ ತುಂಬಾ ಮೃದುವಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೀವೇ ನೋಡ್ತಿರ್ಬೋದು ಕಲರು ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಯಮ್ಮಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಕಲರ್ ಅಂತೂ. ನಂತರ ನನ್ನ ಹಸ್ಬೆಂಡಿಗೆ ಅಂತೇಳಿ ಸರ್ವ್ ಮಾಡ್ತಾಯಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ರೆಸಿಪಿ ಟ್ರೈ ಮಾಡಿ.